ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತುಂಬ ಜನ ಫೇಶಿಯಲ್ ಅಂತ ಹೋಗ್ತೀರಾ, ಅಮೌಂಟ್ ಖರ್ಚು ಮಾಡ್ತಾಯಿದ್ದೀರಾ. ಸೊ ಮನೇಲೇ ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಣ್ಣು ತರ್ತಾರೆ. ಸೊ ಹಣ್ಣುಗಳಿಂದ ಹೇಗೆ ಫೇಶಿಯಲ್ ಮಾಡ್ಕೊಳ್ಳೋ ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ, ಜಾಸ್ತಿ ಏನು ಐಟಮ್ ಕೂಡ ಹಾಕಲ್ಲ ನಾನು. ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಒಂದು ಸ್ಕ್ರಬ್ಬು, ಒಂದು ಫೇಸ್ ಪ್ಯಾಕ್ ಎರಡೇ ಇರುತ್ತೆ. ಅದು ಒಂದರಿಂದ ಒಂದೆರಡು ಮೂರು ಐಟಮ್ ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೊಬೋದು. ಏನೆಲ್ಲ ಬೇಕು ಅಂತ ನೋಡ್ಕೊಬರೋಣ. ಮೊದಲೇ ಸ್ಟೆಪ್ಪು ಏನೆಲ್ಲ ಬೇಕು ಅಂತ ನೋಡ್ಕೊಬರೋಣ, ಹಾಗೆ ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ನಮ್ಮ ಫೇಸಿಗೆ ಅಂತ ಕೂಡ ನೋಡ್ಕೊಬರೋಣ ಬನ್ನಿ. ಮೊದಲನೇ ಸ್ಟೆಪ್ಪಿಗೆ ಪಪ್ಪಾಯ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಸೊ ಮಿಕ್ಸಿಲಾದರೂ ನೀವು ಈ ಥರ ಪ್ಯಾಕ್ನ ರೆಡಿ ಮಾಡ್ಕೋಬೋದು, ಇಲ್ಲ ಹಂಗೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ತುಂಬ ಹಣ್ಣಾಗಿದ್ರೆ ಹಂಗೆ ಸ್ಮ್ಯಾಶ್ ಆಗುತ್ತೆ, ಸ್ವಲ್ಪ ಜಾಸ್ತಿ ಹಣ್ಣಾಗಿರೋದನ್ನು ತೊಗೊಳ್ಳಿ. ತುದಿ ತುಂಬ ಚೆನ್ನಾಗಿ ಹಣ್ಣಾಗಿರುತ್ತೆ, ಸೊ ಅದನ್ನು ಸ್ಮ್ಯಾಶ್ ಮಾಡ್ಕೊಬೇಕು. ಒಂದು ಸ್ಪೂನ್ ಅಷ್ಟು ಆಗುವಷ್ಟು ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಂದು ಪೀಸ್ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಹಾಕಿದ್ದೀನಿ, ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಸ್ಕ್ರಬ್ಗೆ. ಸೊ ಇದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು ಅಂದರೆ ಒಂದು ಸ್ಪೂನಷ್ಟು ಇದೆ ಪಪ್ಪಾಯ, ಇದಕ್ಕೆ ಕಾಲು ಸ್ಪೂನಷ್ಟು ಅಕ್ಕಿಟ್ಟು ಹಾಕ್ಕೊಬೇಕು ಸ್ಕ್ರಬ್ಗೆ. ಕಾಲು ಸ್ಪೂನಷ್ಟು ಅಕ್ಕಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಆಗುತ್ತೆ. ಸೊ ಇದನ್ನು ಫೇಸಿಗೆ ಈ ಥರ ಸ್ಕ್ರಬ್ ಟೈಪಲ್ಲಿ ಅಪ್ಲೈ ಮಾಡಬೇಕು. ನಮ್ಮ ಫೇಸನ್ನು ಟೈಟ್ ಮಾಡುತ್ತೆ ಈ ಪಪ್ಪಾಯ. ಹಾಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಚಿಕ್ಕ ಚಿಕ್ಕ ಗುಳ್ಳೆ ಆಗಿರುತ್ತಲ್ಲ, ಅದು ಕೂಡ ಈ ಸ್ಕ್ರಬ್ಬಲ್ಲಿ ರಿಮೂವ್ ಮಾಡ್ತಾ ಹೋಗುತ್ತೆ. ಪಪ್ಪಾಯ ತುಂಬ ಫೇಸಿಗೆ ಒಳ್ಳೆಯದು. ನೀಟಾಗಿ ಸ್ಕ್ರಬ್ ಮಾಡಿ. ಒಂದು ಸ್ಪೂನ್ ಆರಾಮಾಗಿ ಸಾಲತ್ತೆ. ನೀವು ಕತ್ತು ಅದಕ್ಕೆಲ್ಲ ಹಾಕೊಬೋದು. ಅದಕ್ಕೆಲ್ಲ ಹಾಕ್ತೀನಿ ಅಂದರೆ 1-2 ಸ್ಪೂನಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ನೀಟಾಗಿ ಸ್ಕ್ರಬ್ ಮಾಡಿ ಸರ್ಕಲ್ ಟೈಪಲ್ಲಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ. ಒಂದು 5 ಮಿನಿಟ್ಸ್ ಸ್ಕ್ರಬ್ ಮಾಡಿ, ಒಂದು 5 to 10 minutes ಬಿಟ್ಟರೆ ಸಾಕು. ಆಮೇಲೆ ನೆಕ್ಸ್ಟ್ ಅಪ್ಲೈ ಮಾಡಿದ್ರಾಗುತ್ತೆ. ಕಣ್ಣು ಸುತ್ತ ನೀಟಾಗಿ ಅಪ್ಲೈ ಮಾಡಿ.
ಇದು ಮಾಡೋದ್ರಿಂದ ಕಲೆ ಹೋಗುತ್ತೆ ಮತ್ತು ಪಿಂಪಲ್ಸ್ ಬರಲ್ಲ. ಹಾಗೆ ಯಾರಿಗೆಲ್ಲ ಡೆಡ್ ಸ್ಕಿನ್ ಇದೆ ಅದು ಕೂಡ ರಿಮೂವ್ ಆಗುತ್ತೆ. ನಮ್ಮ ಸ್ಕಿನ್ನ ಟೈಟ್ ಮಾಡುತ್ತೆ. ತುಂಬ ಜನಕ್ಕೆ ಹಿಂಗೆ ಜೋತು ಬಿದ್ದಿರುತ್ತೆ ಸ್ಕಿನ್ನು ಒಂದು 30+ ಆದವರೆಗೆ. ಸೊ ಅದು ಕೂಡ ಕಂಟ್ರೋಲ್ ಆಗ್ತಾ ಬರುತ್ತೆ. ಇದನ್ನು ನೀವು ಸ್ಕ್ರಬ್ ಆಗಿ ಕೂಡ ಯೂಸ್ ಮಾಡ್ಬೋದು, ಪ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಬೋದು. ಎರಡು ಪ್ಯಾಕ್ ಯೂಸ್ ಮಾಡ್ತೀನಿ ನಾನು, ಒಂದು ಸ್ಕ್ರಬ್ಬು ಆಮೇಲೆ ಪ್ಯಾಕು. ಈ ಥರ ಸರ್ಕಲ್ ಟೈಪಲ್ಲಿ ನೀಟಾಗಿ ಸ್ಕ್ರಬ್ ಮಾಡ್ತಾ ಬರಬೇಕು. ಒಬ್ಬೊಬ್ಬರಿಗೆ ಇಲ್ಲೆಲ್ಲ ವೈಟ್ ಹೆಡ್ಸ್ ಇರುತ್ತೆ, ಅದು ಕೂಡ ಹೋಗುತ್ತೆ ಈ ಥರ ನೀವು ಸ್ಕ್ರಬ್ ಮಾಡೋದ್ರಿಂದ. ಫೇಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಪಪ್ಪಾಯ ಅಷ್ಟು ಚೆನ್ನಾಗಿ ಹಿಡಿಯುತ್ತೆ ಫೇಸ್ಗೆ. ಅಂದರೆ ಯಾರೇ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಪ್ಯಾಚ್ ಟೆಸ್ಟ್ ಅಂತ ಮಾಡಿ. ಒಬ್ಬೊಬ್ಬರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ, ನ್ಯಾಚುರಲ್ ಆಗಿ ಮಾಡೋ ರೆಮಿಡಿ ತುಂಬ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ಹಾಗಾಗಿ ಒಂದು ಕಡೆ ಪ್ಯಾಚ್ ಟೆಸ್ಟ್ ಆದಮೇಲೆ ಆಮೇಲೆ ಅಪ್ಲೈ ಮಾಡಿ, ಏನೂ ಆಗಿಲ್ಲ ಅಂದರೆ. ಇದು ನೀವು ಕೇಳ್ಬೋದು, ಅಂದರೆ ಸ್ಕಿನ್ ಟೈಪ್ ಯಾವ ಸ್ಕಿನ್ ಟೈಪ್ ಅವ್ರು ಯೂಸ್ ಮಾಡ್ಬೋದು ಅಂತ. ಡ್ರೈ ಅವರು ಯೂಸ್ ಮಾಡ್ಬೋದು, ಆಯಿಲ್ ಇರೋರು ಕೂಡ ಯೂಸ್ ಮಾಡ್ಬೋದು, ಬೋತ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಸೊ ಡ್ರೈ ಸ್ಕಿನ್ ಅವ್ರಿಗೆ ಇದು ಬೆಸ್ಟ್, ಏಕೆಂದರೆ ನಮ್ಮ ಸ್ಕಿನ್ನ ಡ್ರೈ ಆಗಕ್ಕೆ ಬಿಡಲ್ಲ ಈ ಪಪ್ಪಾಯ. ಸೊ ಹಾಗಾಗಿ ಡ್ರೈ ಸ್ಕಿನ್ ಅವರು ಇದನ್ನು ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ನಾನು ಒಂದು 5 ಮಿನಿಟ್ಸ್ ಆಯಿತು ಅನ್ಸುತ್ತೆ ಸ್ಕ್ರಬ್ ಮಾಡೋಕ್ಕೆ ಹಿಡಿದು. ಸೊ ಸಾಕು. ಇದನ್ನು ಒಂದು 5 or 10 ಬಿಟ್ಟು ವಾಶ್ ಮಾಡಬೇಕು. ತುಂಬ ಬಿಸಿನೀರು ಬೇಡ, ತುಂಬ ತಣ್ಣೀರು ಬೇಡ, ಮೀಡಿಯಮ್ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡು ನೆಕ್ಸ್ಟು ಫೇಸ್ ಪ್ಯಾಕ್ ಹಾಕೋಣ. ಫಸ್ಟ್ ಸ್ಟೆಪ್ ನೋಡಿದ್ರಿ ಅಲ್ವಾ, ಎರಡೇ ಇಂಗ್ರೀಡಿಯೆಂಟ್ಸ್ ಹಾಕಿರೋದು, ಒಂದು ಪಪ್ಪಾಯ, ಒಂದು ಅಕ್ಕಿ ಹಿಟ್ಟು. ಅದನ್ನು ಸ್ಕ್ರಬ್ ರೀತಿಲಿ ಅಪ್ಲೈ ಮಾಡಬೇಕು. ನೀಟಾಗಿ ಸ್ಕ್ರಬ್ ಆದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ತಣ್ಣೀರಲ್ಲಿ ಅಥವಾ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಬೇಕು. ಯಾವುದೇ ರೀತಿ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯಾವುದೇ ರೀತಿ ಹಾಕ್ಬಿಟ್ಟು ವಾಶ್ ಮಾಡಿಬಿಡಿ. ಇವಾಗ ಸೆಕೆಂಡ್ ಸ್ಟೆಪ್ಪಿಗೆ ಏನೆಲ್ಲ ಬೇಕು ಅಂತ ನೋಡ್ಕೊಬೋಣ ಬನ್ನಿ. ಮೊದಲಿಗೆ 1 ಸ್ಪೂನಷ್ಟು ಸ್ಮ್ಯಾಶ್ ಮಾಡಿರೋ ಪಪ್ಪಾಯ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 1/4 ಸ್ಪೂನ್ ಆಗೋಷ್ಟು ಆಲೋವೆರಾ ಜೆಲ್, ಅಂದರೆ ನಿಮ್ಮ ಮನೇಲಿ ಪ್ಯೂರ್ ಆಗಿರೋ ಆಲೋವೆರಾ ಜೆಲ್ ಆದರೂ ಆಯಿತು, ಇಲ್ಲ ಯಾವುದೇ ರೀತಿ ಪ್ರಾಡಕ್ಟ್ ಯೂಸ್ ಮಾಡಿದ್ರೂ ಆಯಿತು. ನಿಮಗೆ ಯಾವುದು ರೆಗ್ಯುಲರಾಗಿ ಯೂಸ್ ಮಾಡ್ತೀರೋ ಸೊ ಅದನ್ನು ಹಾಕಿದ್ರಾಯಿತು. ನಾನು ಹಿಮಾಲಯನ್ ಯೂಸ್ ಮಾಡೋದು ಆಲೋವೆರಾ, ಅದನ್ನು ಹಾಕ್ತಾಯಿದ್ದೀನಿ. ಅದರ ನೆಕ್ಸ್ಟ್ ಇದಕ್ಕೆ ಒಂದು 1/4 ಸ್ಪೂನಷ್ಟು ಜೇನುತುಪ್ಪ, ಪ್ಯೂರ್ ಸಿಕ್ಕರೆ ಪ್ಯೂರ್ ಹಾಕಿ, ಇಲ್ಲಾಂದರೆ ಅಂಗಡಿಯಿಂದ ಏನು ತರ್ತೀರೋ ಅದನ್ನು ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದು ಮಿಕ್ಸ್ ಆಗಿದೆ. ಸೊ ಇದನ್ನು ಅಪ್ಲೈ ಮಾಡ್ಬೋದು. ಇದನ್ನು ನೀವು ಎರಡು ರೀತಿ ಕೂಡ ಅಪ್ಲೈ ಮಾಡ್ಬೋದು. ಒಂದು ಮುಲ್ತಾನಿ ಮಿಟ್ಟಿ ಮತ್ತು ಪಪ್ಪಾಯ, ಅದೆರಡೂ ಕೂಡ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಯಾರಿಗೆಲ್ಲ ಆಲೋವೆರಾ ಜೇನುತುಪ್ಪ ಫೇಸಿಗೆ ಆಗೋಲ್ಲ ಅಂಥವ್ರು ಅದನ್ನು ಮುಲ್ತಾನಿ ಮತ್ತು ಪಪ್ಪಾಯನ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಬಂದುಬಿಟ್ಟು ಒಂದು ಸ್ಪೂನಷ್ಟು ಪಪ್ಪಾಯ, ಆಮೇಲೆ ಒಂದು ಕಾಲು ಸ್ಪೂನಷ್ಟು ಆಲೋವೆರಾ ಜೆಲ್, ಒಂದು ಕಾಲು ಸ್ಪೂನಷ್ಟು ಜೇನುತುಪ್ಪ ಹಾಕಿದ್ದೀನಿ. ನಮ್ಮ ಫೇಸ್ನ ಇದು ಟೈಟ್ ಮಾಡುತ್ತೆ, ತುಂಬ ಬ್ರೈಟ್ ಮಾಡುತ್ತೆ. ತುಂಬ ಜನ ಫಂಕ್ಷನ್ ಅದು ಇದು ಅಟೆಂಡ್ ಮಾಡ್ತಾ ಇರ್ತೀರ, ಸೊ ಸಲೂನಿಗೆ ಹೋಗೋಕ್ಕಾಗ್ತಾ ಇರಲ್ಲ. ಸೊ ಮನೇಲೇ ಈಸಿಯಾಗಿ ಫೇಶಿಯಲ್ನ ಮಾಡ್ಕೋಬೋದು. ಇವತ್ತಿನ ದಿನದ ನಾನು ಪಪ್ಪಾಯದಲ್ಲಿ ಫೇಶಿಯಲ್ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ ವೀಡಿಯೋದಲ್ಲಿ ಬೇರೆ ಥರ ಹಣ್ಣಲ್ಲಿ, ರೆಗ್ಯುಲರಾಗಿ ನೀವು ಮನೇಲಿ ಯಾವ ಥರ ತರ್ತೀರೋ ಹಣ್ಣುಗಳನ್ನ ಅದೇ ಇದರಲ್ಲಿ ನಾನು ಹೇಳ್ಕೊಡ್ತೀನಿ. ಇವತ್ತಿಂದಲ್ಲಿ ಪಪ್ಪಾಯ ಹೇಳ್ಕೊಟ್ಟಿದ್ದೀನಿ. ಸೊ ಯೂಸ್ ಮಾಡಿ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ಸಿಕ್ಕಿದೆ ನನಗೂ ಕೂಡ. ನಾನಿದು 4 or 5 time ಏನೋ ಅಪ್ಲೈ ಮಾಡ್ತಾಯಿರೋದು. ನಾನು ಫಸ್ಟ್ ಟ್ರೈ ಮಾಡಿರಲಿಲ್ಲ, ಆಮೇಲೆ ಸೊ ಟ್ರೈ ಮಾಡೋಣ ಹೇಗೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಪಪ್ಪಾಯನ ಪೇಸ್ಟ್ ಮಾಡಿಕೊಂಡ್ರೆ ಬೆಸ್ಟು. ಇವಾಗ ಈಗ ಇಲ್ಲಿ ಮಿಕ್ಸ್ ಇಲ್ಲ, ಸೊ ಹಾಗಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸಿಕ್ತು ಅಂದರೆ ಹೇಗಿರೋ ಮಿಕ್ಸಿ ಇರುತ್ತೆ, ಮನೇಲಿ ಇರ್ತೀರಲ್ಲ, ಸೊ ಹಾಗಾಗಿ ಅಲ್ಲಿ ನೀವು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅವಾಗ ಅಪ್ಲೈ ಮಾಡ್ಕೊಳ್ಳಿ. ಆವಾಗ ಈ ಥರ ದಪ್ಪ ದಪ್ಪ ಸಿಗಲ್ಲ ಫೇಸಿಗೆ ಅಪ್ಲೈ ಮಾಡಬೇಕಾದ್ರೆ. ಹಾಗಾಗಿ ನೀಟಾಗಿ ಅಪ್ಲೈ ಮಾಡಿ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಿ. ಫಸ್ಟಿಲ್ಲೇ ತುಂಬ ಹೊತ್ತು ಮಸಾಜ್ ಮಾಡಿರ್ತೀರ, ಈ ಥರ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ಕತ್ತು ಕಿವಿಗೆಲ್ಲ ಅಪ್ಲೈ ಮಾಡಿ. ಸೊ ನಾನು ನಿಮಗೆ ತೋರಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಬರೀ ಫೇಸಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀವು ಸ್ಲೀವ್ಲೆಸ್ಸು ಆ ಥರ ಡ್ರೆಸ್ನ ಯೂಸ್ ಮಾಡ್ತೀರಲ್ಲ, ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆ ಈ ಥರ ಯೂಸ್ ಮಾಡಿ, ಆಮೇಲೆ ಸ್ನಾನ ಮಾಡಿ ಸರಿಯಾಗುತ್ತೆ. ಈ ಥರ ನೀಟಾಗಿ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಬೇಕು.
ವಾರಕ್ಕೆ 2ರಿಂದ 3 ದಿನ ಯೂಸ್ ಮಾಡಿದ್ರೆ ಸಾಕು.
ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಅಂದರೆ ನಮ್ಮ ಫೇಸ್ ಒಂಥರ ಶೈನಿಂಗ್ ಶೈನಿಂಗ್ ಬರುತ್ತೆ ಗೋಲ್ಡ್ ಶೇಪಲ್ಲಿ. ಸೊ ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಪಪ್ಪಾಯ ಸಿಪ್ಪೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಪಪ್ಪಾಯ ಸಿಪ್ಪೆನಲ್ಲಿ ಸ್ಕ್ರಬ್ ಮಾಡೋಕ್ಕೆ ಅಂತ ಹೋಗಬೇಡಿ, ಯಾಕೆಂದರೆ ಅದರಲ್ಲಿ ಹಾಲು ಹೋಗ್ತಾ ಇರುತ್ತೆ ವೈಟು, ಅದು ನಮ್ಮ ಫೇಸಿಗೆ ಹೋಗ್ಬಿಟ್ರೆ ಅಲರ್ಜಿ ಆಗಿಬಿಡುತ್ತೆ ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಪಪ್ಪಾಯ ಸಿಪ್ಪೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ.
ಪಪ್ಪಾಯನ ನೀಟಾಗಿ ಸಿಪ್ಪೆನ ತೆಗೆದು ತೊಳೆದು ಪಪ್ಪಾಯನ ಆಮೇಲೆ ಯೂಸ್ ಮಾಡಿ. ಈ ಥರ ನೀಟಾಗಿ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿ. ತುಂಬ ಚೆನ್ನಾಗಿ ಸಿಗುತ್ತೆ ರಿಸಲ್ಟು.
ಯಾವುದೇ ರೀತಿ ಸೋಪ್ ಹಾಕ್ಬಿಟ್ಟು ವಾಶ್ ಮಾಡಬೇಡಿ, ಹಾಗೆ ಕೂಡ ತಣ್ಣೀರು ಅಥವಾ ಒಂಚೂರು ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ.
ನೋಡಿದ್ರಿ ಅಲ್ವಾ ಪಪ್ಪಾಯಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಸೊ ಇದನ್ನು ಫುಲ್ ಡ್ರೈ ಆದಮೇಲೆ ವಾಶ್ ಮಾಡ್ಕೊಳ್ಳಿ. ಒಂದು 10 or 20 minutes ಬಿಟ್ಟು ವಾಶ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಲ್ಲ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಕಮೆಂಟ್ಸ್ ಮಾಡ್ತಾಯಿರಿ ತುಂಬ ತುಂಬ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಫೇಸ್ ಪ್ಯಾಕ್ ಇಷ್ಟ ಆಗಿದೆ ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, take care, bye. Next video ನಾನು ಸಿಗ್ತೀನಿ.